ಅಯ್ಯ ತಂದನ್ನ ತಾನ ನಾರಾಯಣ ತಂದನ. ಅಯ್ಯ ಬೆಳ್ಳಿ ಬೆಟ್ಟದ ಒಡೆಯ ಬೆಳಗಿರಿ ರಂಗಪ್ಪ ಬೆಳ್ಳಿ ಗರುಡನ ರಥವೇರಿ ತಂದನ. ಬೆಳ್ಳಿ ಗರುಡನ ರಥವೇರೆ ನಾರಾಯಣ ಬೆಳಗಾನ ಬೀದಿ ಮೆರೆದಾರೋ ಗೋವಿಂದ. ಅಯ್ಯ ಬೆಳ್ಳಿ ಬೆಟ್ಟ ಚಂದ ಬೆಳಗಿರಯ್ಯ ಚಂದ ನಾಮ ಚಂದ ನಿನ್ನ ಹಣ ಮ್ಯಾಲೆ ಗೋವಿಂದ. ನಾಮ ಚಂದ ನಿನ್ನ ಹಣೆ ಮೇಲೆ ರಂಗಪ್ಪ ಸೀಮ ಚಂದ ನಿನ್ನ ಗಿರಿ ಒಳಗ ತಂದನ. ರಂಗಯ್ಯಲಿರುವುದು ಜಂಬೂವರದ ಕಣ್ಮ ರಂಗಯ್ಯನ ಮಡದಿ ಲಕ್ಷ್ಮೀದೇವಿ ತಂದನ. ರಂಗಯ್ಯನ ಮಡದಿ ಲಕ್ಷ್ಮೀದೇವಮ್ಮ ಅಂಗಾರಕ ಬೆಳೆಯಲದ ನಾಡು ತಂದನ. ಆಹಾ ತಂದನ ತಾನ ಭಗವಂತ ಗೋವಿಂದ. ಭಗವಂತ ಆದ ಶ್ರೀಮನ್ನಾರಾಯಣ ಇಬ್ಬರ ಮಧ್ಯದಲ್ಲಿ ಕೂತ್ಕೊಂಡು ಭಗವಂತ ಶ್ರೀಮನ್ನಾರಾಯಣ ಏನು ಹೇಳ್ತಾ ಇದ್ದಾರೆ? ನನ್ನ ತುಳಸಮ್ಮನಿಗೆ ಅಂತೀವಿ, ಲಕ್ಷ್ಮೀಗೆ ಅಂತೀವಿ ಅಂತ ಚಂದುಳ್ಳಿ ಬೊಂಬ ತಗೊಂಡು ನನ್ನ ಮೇಲಿಗಿರಿಗೆ ಮೆರಿಬೇಕು ಅಂತೇಳಿ ಪಂತ ಮಾಡಿದ್ದಾರೆ ಭಗವಂತ ಶ್ರೀಮನ್ನಾರಾಯಣ. ತಂದನ್ನ ತಾನ ನಾರಾಯಣ ತಂದನ. ಗೋವಿಂದ ಗೋವಿಂದ ತಂದಾನ. ಕಾಯ್ಸಕ್ಕೋ ಬಳ ತಂದಿ, ಮೀಸಕ್ಕೋ ಬಳ ತಂದಿ, ಕಡೆಯನು ತರುವೇನು ನನ್ನ ಸ್ವಾಲಿಗರೆನ್ನ ತಂದಾನ. ರಂಗೋ ರಾಮ ತಂದಾನ. ಮೀಸಕ್ಕೋ ಬಳ ತಂದಿ, ಕಾಯ್ಸಕ್ಕೋ ಬಳ ತಂದಿ, ಕಡೆಯ ತರುವೇನು ನನ್ನ ಕುಸುಮಾಲ್ಯ ತಂದಾನ. ಗೋವಿಂದ ಗೋವಿಂದ ತಂದಾನ. ಆಧಾರವಾಗಪ್ಪ ಹರಿವುಳ್ಳ ನಾರಾಯಣ, ಆಧಾರವಾಗೋ ನಿನ್ನ ಭಕ್ತರ ಮ್ಯಾಲೆ ತಂದಾನ. ಶನಿವಾರ ದಯ್ಯ ನಿನಗ ಸಂಕು ನುಡಿದವು ಸ್ವಾಮಿ, ಎನ್ನಮ್ಮ ಜನ್ನದ ಒಡೆಯನಗೆ ತಂದಾನ. ಗೋವಿಂದ. ಎನ್ನಮ್ಮ ಜನದ ಒಡೆಯ ನಾರಾಯಣಗ ಶನಿವಾರದ ಸಂಕು ನಿಂಗ ನುಡಿದಾವು ತಂದಾನ.
ಕಕ್ಕ ಸೋಪಿಗ ಒಲದ, ಕೌಲ ನೆಮಗ ಒಲದ, ಮಲಿಯ ಸೋಲಿಗನ ಮಗಾಳಿಗೆ ತಂದಾನ. ಗೋವಿಂದ ಗೋವಿಂದ ತಂದಾನ. ಸಂಕು ಚಕ್ರೋದಾರೆ ಲಂಕಕ್ಕೆ ಸವಾರಿ, ಕಂಕಣದ ಕೈನ ಅಲಂಕಾರಿ ತಂದಾನ. ಸಂಪಿಗ ವನಗ ಒಯ್ತೀನಿ ನಾನು, ಕೆಂಪಿಗ ವೈನ ಹೇಳುತ್ತಾರೆ ತಂದಾನ. ಅರಿಸಿ ಎಳ್ಳೆವ ಕೊಟ್ಟರೆ ಲಕ್ಷ್ಮೀದೇವಿ, ಒಳ್ಳೊಳ್ಳಿ ಹೂವ ನಿಮಗ ತರೋತೀನಿ ತಂದಾನ. ಕೇಳನೆ ತುಳಸಮ್ಮ, ನನ್ನ ಮೇಲಿಗಿರಿಗೆ ಬರ್ತಾ ಇದ್ದಾರೆ. ಯಾರು? ನನ್ನ ಭಕ್ತರು. ಗೋವಿಂದ ನಾರಾಯಣ, ಬೆಳ್ಳಿ ಬೆಳೆದವಯ್ಯ ಬೆಳಗ್ಗೆ ರಂಗಸ್ವಾಮಿ ಅಂತೇಳಿ ಕಾಸಿನ ದುಬ್ಬ ಕೈಲಿಡಿಸ್ಕೊಂಡು ನನ್ನ ಮೇಲಿಗಿರಿಗೆ ಬಂದು ಏನಂತ ಜರೀತಾ ಇದ್ದಾರೆ ಅಂತ ಹೇಳಿದ್ರೆ, ನಮ್ಮ ಒಡ್ತಿರ ಮಂಡೆ ಮೇಲೆ, ತುಳಸಮ್ಮನ ಮಂಡೆ ಮೇಲೆ ಹೂ ಇಲ್ಲ, ಲಕ್ಷ್ಮೀದೇವಿ ಮಂಡೆ ಹೂ ಇಲ್ಲ ಅಂತೇಳಿ ನನ್ನ ಭಕ್ತರು ಭಕ್ತರು ನನ್ನ ಜೇರಿತಾರೆ ತಂದಾನ. ಅರ್ಸಿ ಇಳ್ಳಿವ ಕೊಟ್ಟರೆ ತೊಳಸಮ್ಮ, ಹೋಗಿದ್ದು ಬರ್ತೀನಿ ನನ್ನ ಸಂಕ ಪೋಡಿಗೆ ತಂದಾನ. ಗೋವಿಂದ, ಹೋಗಿದ್ದು ಬರ್ತೀನಿ ಸಂಕ ಪೋಡಿಗ, ಒಳ್ಳೊಳ್ಳಿ ಹೂವ ನಿಮಗ ತರೋತೀನಿ ತಂದಾನ. ಲಕ್ಷ್ಮೀದೇವಿ ಅರ್ಸಿ ಇಳ್ಳೆ ಕೊಟ್ಬಿಟ್ರ, ಸಂಕ ಪೋಡಿಗೆ ಹೋಗಿ ಒಳ್ಳೊಳ್ಳೆ ಹೂವು ತಕೊಬಂದು ಮಂಡಕ್ಕೆ ತಕಾಗಿ ಮುಡಿಸ್ತೀನಿ ಅಂತ ಕೇಳ್ತಾ ಇದ್ದಾರೆ. ಯಾರು? ಶ್ರೀಮನ್ನಾರಾಯಣ. ಆಗ ಏನು ಹೇಳ್ತಾ ಇದ್ದಾರೆ ತುಳಸಮ್ಮ? ಆ ಬಲ್ಲೆ ಬಲ್ಲೆ ನಿನ್ನ ಬೆಲ್ಲದ ಮಾತುಗಳ ಯಾರೋ ಕರ್ತಾಯಿ ತಗರ್ಬುರಿ ಮಾತಾ ತಂದಾನ. ಹೂವಿನ ಜ್ಞಾನ ನಿನಗಿಲ್ಲ ನಾರಾಯಣ, ಸೋಳರ ಜ್ಞಾನ ಬಲು ಜ್ಞಾನ ತಂದಾನ. ಆಹಾ ತಂದನ ತಾನ ಬೆಳಗಿರಿ ರಂಗಯ್ಯ ತಂದಾನ. ನನ್ನಾನೋ ನಿಮ್ಮಾನೋ ಕಣ್ಣಾನೋ ತಿನ್ಕಂತಾನವೇ, ಹೋಗಿದ್ದು ಬರ್ತೀನಿ ಸಂಕ ಪೋಡಿಗೆ ತಂದಾನ. ಆಹಾ ತಂದನ್ನ ತಾನ ಬೆಳಗಿರಿ ರಂಗಪ್ಪೋ ತಂದಾನ.
ದೇವರಸನಹಳ್ಳಿ. ಹೇಳಿ, ನಿಮ್ಮ ಹೆಸರು ಹೇಳಿ.
ಆ?
ಪೂರ್ತಿ ಹೆಸರು ಹೇಳಿ ನಿಮ್ಮದು.
ಹೆಸರು?
ನನ್ನ ಹೆಸರು ನಂಜನಗೂಡು ತಾಲೂಕು ದೇವರಸನಹಳ್ಳಿ, ತಂಬೂರಿ ಯಳವಯ್ಯ.
ಯಳವಯ್ಯ. ಬೆಳಗಿರಿ ರಂಗನ ಕಾವ್ಯ ಇದು.
ಹಾಂ, ಇನ್ನೂ ಅದ ರಚನೆಗ.
ಇನ್ನೂ
ಇದಾವೆ.
ಇನ್ನೊಬ್ಬ ಇವ್ರ ಜೊತೆ ಬಿದ್ದ ಮಾದಪ್ಪನ, ಇನ್ನೊಬ್ಬ ತಂಬೂರಿ ಸದನ.
ಸತ್ತನ್ನ.
ಅವತ್ತು.
ಯಾಕೆ ಆಕೆ ಬಂದ ವಿಷಯ?
ಹಾಕ್ಲೇ?
ಹಾಂ.